ಅವುಗಳೊಂದು ಪ್ರತಿಷ್ಠೆಯ ಚುನಾವಣೆಯಾಗಿ ಹೊರಹೊಮ್ಮತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮತಗಳಿದ್ದು, ಅದರಲ್ಲಿ ಆ ಅಷ್ಟು ಮತಗಳನ್ನು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ಈ ಚುನಾವಣೆಯನ್ನು ಈ ಬಾರಿ ನಡೆಸಿದ್ದಾರೆ. ಅವುಗಳೊಂದು ಪ್ರತಿಷ್ಠೆಯ ಚುನಾವಣೆಯಾಗಿ ಹೊರಹೊಮ್ಮತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮತಗಳಿದ್ದು, ಅದರಲ್ಲಿ ಆ ಅಷ್ಟು ಮತಗಳನ್ನು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ಈ ಚುನಾವಣೆಯನ್ನು ಈ ಬಾರಿ ನಡೆಸಿದ್ದಾರೆ.
ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವದ ಕೊಗ್ಗೊಲೆ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂದ್ರೆ ಇದು ಒಂದು ಸಹಕಾರ ಕ್ಷೇತ್ರ ಅಂದ್ರೆ ಒಬ್ಬ ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗಂತ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳಿಂದ ಒಂದು ಕಪಿ ಮುಷ್ಟಿ ತರ ಆಡ ಆಡ ಆಡಳಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂದ್ರೆ ಒಂದು ಡೆಲಿಗೇಷನ್ ಫಾರಂ ಸಮೇತನೂ ಒಬ್ಬ ಮತದಾರನಿಗೆ ನೇರವಾಗಿ ಕೊಡ್ದಂಗೆ ಮತದಾರನ ಪ್ರಜಾಪ್ರಭುತ್ವದ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ. ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವದ ಕೊಗ್ಗೊಲೆ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂದ್ರೆ ಇದು ಒಂದು ಸಹಕಾರ ಕ್ಷೇತ್ರ ಅಂದ್ರೆ ಒಬ್ಬ ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗಂತ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳಿಂದ ಒಂದು ಕಪಿ ಮುಷ್ಟಿ ತರ ಆಡ ಆಡ ಆಡಳಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂದ್ರೆ ಒಂದು ಡೆಲಿಗೇಷನ್ ಫಾರಂ ಸಮೇತನೂ ಒಬ್ಬ ಮತದಾರನಿಗೆ ನೇರವಾಗಿ ಕೊಡ್ದಂಗೆ ಮತದಾರನ ಪ್ರಜಾಪ್ರಭುತ್ವದ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ.
ಇವತ್ತು ನಿಮಗೆ ಗೊತ್ತಿರ್ಬೋದು ಡಿ ಸಿ ಬ್ಯಾಂಕಲ್ಲಿ ಏನು ನಡೀತಾ ಐತೆ, ಇವತ್ತು ಎಂಥ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಡೆಲಿಗೇಷನ್ಗಳಿಗೆ ಒಂದು ಫಾರಂ ಕೊಡದಂಥ ನಿರ್ಮಾಣವನ್ನು ಇವತ್ತು ಈ ತಾಲೂಕಲ್ಲಿ ಸೂಪರ್ವೈಸರ್ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮ ಪಕ್ಷಕ್ಕೆ ಓಟ್ ಹಾಕಂತ ಇವತ್ತು ಡೆಲಿಗೇಟ್ ಇದ್ರೂ ನಮಗೆ ಅವ್ರಿಗೆ ಡೆಲಿಗೇಟ್ ಕೊಡ್ತಾ ಇಲ್ಲ. ಇವತ್ತು ನಿಮಗೆ ಗೊತ್ತಿರ್ಬೋದು ಡಿ ಸಿ ಬ್ಯಾಂಕಲ್ಲಿ ಏನು ನಡೀತಾ ಐತೆ, ಇವತ್ತು ಎಂಥ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಡೆಲಿಗೇಷನ್ಗಳಿಗೆ ಒಂದು ಫಾರಂ ಕೊಡದಂಥ ನಿರ್ಮಾಣವನ್ನು ಇವತ್ತು ಈ ತಾಲೂಕಲ್ಲಿ ಸೂಪರ್ವೈಸರ್ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮ ಪಕ್ಷಕ್ಕೆ ಓಟ್ ಹಾಕಂತ ಇವತ್ತು ಡೆಲಿಗೇಟ್ ಇದ್ರೂ ನಮಗೆ ಅವ್ರಿಗೆ ಡೆಲಿಗೇಟ್ ಕೊಡ್ತಾ ಇಲ್ಲ.
ನಿನ್ನೆ ತಾನೇ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಜನತಾದಳದ ಅಭ್ಯರ್ಥಿ ಹಾಗೂ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಯಾಗಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಶ್ರೀಯುತ ಎಸ್ ಆರ್ ಗೌಡ್ರನ್ನ ನಾವು ಒಮ್ಮತದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವಿ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಗೆ ಹತ್ತು ಮತಗಳು ದೊರಕಿದ್ವು. ನಮ್ಮ ವಿರುದ್ಧ ಪಾರ್ಟಿಗೆ ಹತ್ತೊಂಬತ್ತು ಮತಗಳು ನೀಡಿ ಅವರು ಜಯಶೀಲರಾಗಿದ್ದಾರೆ. ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವದ ಕೊಗ್ಗೊಲೆ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂದ್ರೆ ಇದು ಒಂದು ಸಹಕಾರ ಕ್ಷೇತ್ರ ಅಂದ್ರೆ ಒಬ್ಬ ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗಂತ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳಿಂದ ಒಂದು ಕಪಿ ಮುಷ್ಟಿ ತರ ಆಡ ಆಡ ಆಡಳಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂದ್ರೆ ಒಂದು ಡೆಲಿಗೇಷನ್ ಫಾರಂ ಸಮೇತನೂ ಒಬ್ಬ ಮತದಾರನಿಗೆ ನೇರವಾಗಿ ಕೊಡ್ದಂಗೆ ಮತದಾರನ ಪ್ರಜಾಪ್ರಭುತ್ವದ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ. ಉದಾಹರಣೆಗೆ ಮೊನ್ನೆ ದಿವಸ ನಾವು ಬೆಳಿಗ್ಗೆ ಎಲೆಕ್ಷನ್ ವೋಟಿಂಗ್ ಹೋಗೋ ಹಿಂದಿನ ರಾತ್ರಿ ಹನ್ನೊಂದು ಗಂಟೆಗೆ ಒಬ್ಬರನ್ನ ಕರೆಸಿ, ಸೆಕ್ರೆಟರಿ ಅವ್ರನ್ನ ಕರೆಸಿ ಹತ್ತುವರೆ ಹನ್ನೊಂದು ಗಂಟೆಗೆ ನಮ್ಮ ಆಫೀಸ್ ಹತ್ರ ಡೆಲಿಗೇಷನ್ ಫಾರಂ ಇಸ್ಕೊಂತೀವಿ, ಗಲಾಟೆ ಮಾಡಿ ಹೊಡೆದಾಟ ಒಂದು ಬಾಕಿ ಇತ್ತು. ಅಂತ ಸಂದರ್ಭದಲ್ಲಿ ನಾವು ಚುನಾವಣೆ ಮಾಡಿದೀವಿ. ಆದ್ರೂ ನಾವು ಅಷ್ಟೊಂದು ಮತಗಳನ್ನ ತಾಣಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ತಂತ್ರನೂ ಮಾಡಕ್ ಸಾಧ್ಯ ಇಲ್ಲ, ಅಂಥವೆಲ್ಲ ತಂತ್ರಗಳನ್ನ ಅವ್ರನ್ನ ಮನವೊಲಿಸಿ ಹತ್ತು ಮತಗಳನ್ನ ಹಾಕಿಸ್ಕೊಂಡಿರೋದು. ನಾವು ಚುನಾವಣೆಯಲ್ಲಿ ಮತ್ತೆ ರಾಜಣ್ಣವರು, ಇಲ್ಲಿ ಜಯಚಂದ್ರ ಅವರು ಇಬ್ರು ಎಂ ಎಲ್ ಎ ಘಟಾನುಘಟಿಗಳಿದ್ರು, ಅವ್ರನ್ನ ಎದುರಿಸುವಂತ ಶಕ್ತಿ ಎಸ್ ಆರ್ ಗೌಡ್ರು ಅವರಲ್ಲಿತ್ತು. ಅವ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲಾ ಮುಖಂಡರುಗಳು, ಕಾರ್ಯಕರ್ತರು ಸಹಕಾರ ನೀಡಿ ಅವ್ರಿಗೊಂದು ಶಕ್ತಿ ಧೈರ್ಯ ತುಂಬಿದ್ದಾರೆ. ನಾನು ಇವತ್ತು ಎಲ್ಲ ಸಹಕಾರಿ ಕ್ಷೇತ್ರದಲ್ಲಿರೋರ್ಗೆ ಮತ್ತು ಈ ಡೇ ನಮ್ಮ ಸೊಸೈಟಿಯಲ್ಲಿರುವಂತ ಎಲ್ಲ ನಿರ್ದೇಶಕರಿಗೆ ಹೇಳೋದನ್ನೇ, ಯಾವುದೇ ಕಾರಣಕ್ಕೂ ನೀವು ಎದುರ್ಕೋಬೇಡ್ರಿ, ಹಂಚ್ಕೋಬೇಡ್ರಿ, ನಮಗೆ ಮತದಾನ ಮಾಡಿ ನಿಮಗೆ ಸೊಸೈಟಿಗಳಿಗೆ ತೊಂದರೆ ಆಗುತ್ತೆ ಅಂತ. ನಾವ್ ಎಂಥದೇ ಸಂದರ್ಭ ಬಂದ್ರು ಎಸ್ ಆರ್ ಗೌಡ್ರು ಹೋದ್ರು ನಾವು ಎಲ್ಲರೂ ನಿಮ್ಗೆ ಜೊತೆ ನಿಂತ್ಕೊಂಡು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಿಮ್ಗೆ ಸಾಲ ಸೌಲಭ್ಯಗಳು ಕೊಡುವಂತ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ, ಧೃತಿಗೆಡ್ಬೇಡ್ರಿ ನೀವು ಅಂತ ಹೇಳಕ್ ನಾನು ಬಯಸ್ತೀನಿ. ಈಗಲೂ ಸಹ ಅಷ್ಟೇ, ಎಸ್ ಆರ್ ಗೌಡ್ರಿಗೆ ನಾನು ಅವರು ನಮ್ಗೆ ತುಂಬಾ ಒತ್ತಡ ಹಾಕಿದ್ರು, ನೀವು ಅಪ್ಲಿಕೇಶನ್ ವಾಪಸ್ ತೆಗೀರಿ ಅಂತಾನ. ನಾವು ಯಾರಿಗೂ ಮುಲಾಜಿಲ್ದಲೇನ ನೇರವಾಗಿ ಹೋರಾಟ ಮಾಡಿದ್ದೆ ನಾವು ಅಂತೇಳಿ ಎಸ್ ಆರ್ ಗೌಡ್ರನ್ನ ಕಣಕ್ಕಿಳಿಸಿ ಇವತ್ತು ಇಷ್ಟೊಂದು ಹೋರಾಟ ಮಾಡಿದೀವಿ. ಈ ಕ್ಷೇತ್ರದಲ್ಲಿ ಈಗ ಆಯ್ಕೆಯಾಗಿರೋ ಅಭ್ಯರ್ಥಿಯ ಅಭ್ಯರ್ಥಿ ಆಯ್ಕೆಯಾಗಿರುವಂತವ್ರು ಸಹ ಹಿಂದೆ ನಡ್ಕೊಂಡ ರೀತಿಯಲ್ಲಿ ಇನ್ನಾದ್ರೂ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಸಹಕಾರ ಕ್ಷೇತ್ರದಲ್ಲಿ ರೈತರಿಗೆ ಅನುಕೂಲ ಮಾಡ್ಕೊಡ್ಲಿ ಅಂತ ನಾನು ಅವ್ರಿಗೆ ಶುಭ ಕೋರ್ತೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.